ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ವಿರಾಟ್ ಕೊಹ್ಲಿ ರಿಲೇಟೆಡ್ ಒಂದು ಅಪ್ಡೇಟ್ ಬಂದಿದೆ ಅಂತ ಹೇಳಬೇಕು, ಬೆಂಕಿ ಅಪ್ಡೇಟ್ ಬಂದಿದೆ ಅಂತ ಹೇಳಬೇಕು. ಈ ಸುದ್ದಿ ಮಾತ್ರ ಯಾರು ಕೂಡ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ ಗುರು. ಏನೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ವಿರಾಟ್ ಕೊಹ್ಲಿ ಅವರು T20 world cup ಆಡೋದಿಲ್ಲ ಅಂತ ಎಲ್ಲ ಕಡೆ ಸುದ್ದಿ ಆಗ್ತಿದೆ ಅಂತ ಹೇಳ್ಬೇಕು. ಯಾವುದೇ ಒಂದು ಸೋಷಿಯಲ್ ಅಪ್ಲಿಕೇಶನ್ ತೆಗಿತು ಅಂತಾರೆ ವಿರಾಟ್ ಕೊಹ್ಲಿ ಅವರು T20 world ಕಪ್ನ ಆಡೋದಿಲ್ಲ, ಮಿಸ್ ಮಾಡ್ಕೋತಾರೆ, ಅವ್ರನ್ನ BCCI ಅವರು ಸೆಲೆಕ್ಟ್ ಮಾಡೋದಿಲ್ಲ ಅಂತ ಅಪ್ಡೇಟ್ ಎಲ್ಲ ಕಡೆ ಸುದ್ದಿ ವೈರಲ್ ಆಗ್ತಿದೆ ಅಂತ ಹೇಳಬೇಕು. ಅದನ್ನೇ ಒಂದು ಮುಂದೆ ಇಟ್ಕೊಂಡು ಈಗ ವಿದೇಶಿ ತಂಡಗಳು ವಿರಾಟ್ ಕೊಹ್ಲಿಗೆ ಆಫರ್ಗಳ ಕೊಡ್ತಾ ಇದ್ದಾವೆ ಅಂತ ಹೇಳಬೇಕು. ನಮ್ಮ ತಂಡಕ್ಕೆ ಬನ್ನಿ, ನಮ್ಮ ತಂಡಕ್ಕೆ ಬಂದು ಸೇರ್ಕೊಂಡು ನಿಮ್ಮನ್ನ ಕ್ಯಾಪ್ಟನ್ ಮಾಡ್ತೀವಿ, ನಮ್ಮ ತಂಡಕ್ಕೆ ಬನ್ನಿ, ನಿಮ್ಮ ಒಳ್ಳೆ ಟ್ಯಾಲೆಂಟ್ ಇದೆ, ನಮ್ಮ ತಂಡಕ್ಕೆ ಆಡಿ T20 world ಕಪ್ನ ಆಡಿಸ್ತೀವಿ ಅಂತ ವಿರಾಟ್ ಕೊಹ್ಲಿಗೆ ಆಫರ್ ಮೇಲೆ ಆಫರ್ನ ಕೊಡ್ತಾ ಇದ್ದಾರೆ ಅಂತ ಹೇಳಬೇಕು. ಮೇನಾಗಿ ಆಸ್ಟ್ರೇಲಿಯಾ ತಂಡ ಮತ್ತು ನ್ಯೂಜಿಲೆಂಡ್ ತಂಡಗಳು, ಇಂಥ ದೊಡ್ಡ ದೊಡ್ಡ ತಂಡಗಳೇ ವಿರಾಟ್ ಕೊಹ್ಲಿಗೆ ಆಫರ್ಗಳ ಕೊಡ್ತಾ ಇದ್ದಾರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಯಾಕಂತ ಗೊತ್ತಿರ್ಬೋದು, ವಿರಾಟ್ ಕೊಹ್ಲಿ ಅಂತ ಒಂದು ಟ್ಯಾಲೆಂಟ್ ಇದೆ ಅಂತ ಹೇಳಬೇಕು. ಕ್ರಿಸ್ ಗೇಲ್ ಅವರು ಒಪ್ಕೊಂಡಿದ್ದಾರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಭಾರತ ಮಾತ್ರಕ್ಕೆ ಅಲ್ಲ, ಅವರು ಯಾವುದೇ ಒಂದು ತಂಡಕ್ಕೂ ಕೂಡ ಸೆಟ್ ಆಗ್ತಾರೆ, ಯಾವುದೇ ಒಂದು ತಂಡ ಅವ್ರನ್ನ ಕರ್ಕೊಳ್ಳೋಕ್ಕೆ ಮುಂದೆ ಆಗಿದೆ. ಅಂಥ ಟ್ಯಾಲೆಂಟ್ ಇದೆ ವಿರಾಟ್ ಕೊಹ್ಲಿ ಅವರ. T20 world cup ಆಡೋದಿಲ್ಲ ಅಂತಾರೆ ಭಾರತಕ್ಕೆ ದೊಡ್ಡ ಲಾಸ್ ಆಗುತ್ತೆ ಅಂತ ಹೇಳಬೇಕು. ಅದು ಗುರು, ಏನಾರ ಭಾರತ ತಂಡಕ್ಕೆ ವಿರಾಟ್ ಕೊಹ್ಲಿ ಅವರು T20 world cup ಆಡೋದಿಲ್ಲ, ಏನೋ ಸೆಲೆಕ್ಟ್ ಮಾಡ್ಕೊಳ್ಳೋದಿಲ್ಲ ಅನ್ನೋದಾಯಿತು ಅಂತಂದರೆ ಭಾರತ ತಂಡಕ್ಕೆ ದೊಡ್ಡ ಲಾಸ್ ಆಗುತ್ತೆ ಅಂತ ಹೇಳಬೇಕು. ಅದು TRP ಆಗಿರ್ಬೋದು, ಅವ್ರದ್ದು ಒಂದು ಯಾವುದೇ ಒಂದು ರೀತಿಯಲ್ಲಿ ಆಗಿರ್ಬೋದು, ಅವ್ರಿಗೆ ದೊಡ್ಡ ಲಾಸ್ ಆಗುತ್ತೆ ಅಂತ ಹೇಳಬೇಕು ಅವ್ರದ್ದು. ಯಾಕಂದರೆ ವಿರಾಟ್ ಕೊಹ್ಲಿ ಸಿಂಗಲ್ ಎರಡಿಗೆ ಮ್ಯಾಚ್ನ ಗೆಲ್ಲಿಸೋ ಕೆಪಾಸಿಟಿ ಹೊಂದಿದ್ದಾರೆ ಅಂತ ಕಳೆದ ವರ್ಷ T20 world ಕಪ್ಪಲ್ಲಿ ಪಾಕಿಸ್ತಾನ ವಿರುದ್ಧ ತೋರಿಸ್ಕೊಟ್ಟಿದ್ದಾರೆ ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳಬೇಕು. ಆ ವಿನ್ನಿಂಗ್ಸ್ ನಮ್ಮ ತಲೆಯಲ್ಲಿ ಇನ್ನೂ ಕೂಡ ಅಚ್ಚೊಡ್ದಂಗಿದೆ ಅಂತ ಹೇಳಬೇಕು, ಆ ರೀತಿ ಇದೆ ಅಂತ ಹೇಳಬೇಕು. ಅದನ್ನ ಮರೆಯೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಬೇಕು. ಅಂಥ ಒಳ್ಳೆ ಆಟಗಾರನವರು ಬಿಟ್ಟು ವರ್ಲ್ಡ್ ಕಪ್ನ ಆಡಿಸ್ತಾರೆ ಅಂತ ಅಂದರೆ ಅದು ಸಾಧ್ಯನೇ ಇಲ್ಲ, ಹೂವೇನು ಕೂಡ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು T20 world cup ಆಡೇ ಆಡ್ತಾರೆ ಅಂತ ಹೇಳ್ತೀನಿ ಗುರು. ಅವರು ಬೇರೆ ತಂಡ ಆಫರ್ ಕೊಟ್ಟಿರ್ಬೋದು, ವಿರಾಟ್ ಕೊಹ್ಲಿ ಅವರು ಹೋಗೋದಿಲ್ಲ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವೇಂತ ಕಾಣಿಸ ಕಮೆಂಟ್ ಮಾಡಿ. ಇಲ್ಲಿವರೆಗೆ ದಯವಿಟ್ಟು ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗೋದು. ಆಮೇಲೆ ಅರ್ಧ ವಿಡಿಯೋ ನೋಡ್ಕೊಂಡು ಕಾಣಿಸ್ತಾ ಕಮೆಂಟ್ ಬಾಕ್ಸಲ್ಲಿ ಭಯಕ್ಕೆ ಹೋಗಬೇಡಿ ಗುರು. ಸಿಗೋದು ನೆಕ್ಸ್ಟ್ ತಡ, ಬೈ ಬೈ, ನಮಸ್ಕಾರ.